ಇದು
ಅಂದರೆ ಇದು ತವಾನೇ ಒಂದು ಸ್ವಲ್ಪ ವಿಶೇಷವಾಗಿದೆ, ಎಷ್ಟು ದಪ್ಪ ಇದೆ.
ನಾವು ಒಳಕಲ್ಲಲ್ಲಿ ಈಸಿಯಾಗಿ ರುಬ್ತಾ ಇರ್ಬೋದು, ಈ ಥರ ಈಸಿಯಾಗಿ ರುಬ್ಬೋದು. ಒಂದು 5 ನಿಮಿಷಕ್ಕೆ ರುಬ್ಬಿಡ್ಬೋದು ಮೇಡಮ್ ಇದನ್ನು.
ಹಾಂ
ದೋಸೆಗೆ ಸ್ವಲ್ಪ ನೀರಿನ ಪ್ರಮಾಣ ಜಾಸ್ತಿ ಮಾಡ್ಕೋಬೇಕು. ಮೆಣಸಿನ್ಕಾಯಿನೂ ಹುರ್ಕೊಳ್ತಾ ಇದ್ದೀನಿ, ಮತ್ತು ಸಬ್ಬಕ್ಕಿ ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ, ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ.
ನೋಡಿ, ರುಬ್ಬೋ ಕಲ್ಲು ಎಷ್ಟು ಚೆನ್ನಾಗಿದೆ. ಇವಾಗೆಲ್ಲ ಸಿಟಿ ಕಡೆ ಎಲ್ಲ ನಾವೆಲ್ಲ ಮಿಕ್ಸಿಗೆ ಹಾಕ್ತೀವಿ. ಜೈ ಭುವನೇಶ್ವರಿ. ನಮಸ್ತೆ ಕರ್ನಾಟಕ, ನಾನು ನಿಮ್ಮ ಮನೆ ಮಗಳು ಗೀತಾ. ಇವತ್ತು ನಾವು ಚಿತ್ರದುರ್ಗ ಡಿಸ್ಟಿಕ್ ಚಿಕ್ಕೋಬ್ನಳ್ಳಿಲಿದ್ದೀವಿ. ನೇತ್ರಾವತಿ ಅನ್ನೋರು ಬೆಂಗಳೂರಿಗೆ ಅಷ್ಟು ದೂರ ಬರ್ಲಿಕ್ಕಾಗಲ್ಲ, ನೀವೇ ಇಲ್ಲಿಗೆ ಬನ್ನಿ, ನಾನೇ ಏನಾದರೂ ಒಂದು ವಿಶೇಷವಾದಂತಹ ಅಡುಗೆ ಮಾಡಿ ತೋರಿಸ್ತೀನಿ ಅಂದರು. ಬನ್ನಿ ಅವ್ರನ್ನ ಸ್ವಾಗತ ಮಾಡೋಣ. ಸ್ವಾಗತ ಅಲ್ಲ, ಯಾಕಂದರೆ ನಾವೇ ಅವ್ರ ಮನೆಗೆ ಬಂದಿದ್ದೀವಿ. ಅವರೇ ನಮ್ಮನ್ನು ಒಂದು ಹೂವು ಕೊಟ್ಬಿಟ್ಟು, ನಿಜಕ್ಕೂ ತುಂಬ ಚೆನ್ನಾಗಿ ಜಾಜಿ ಹೂವು ಕೊಟ್ಬಿಟ್ಟು ಸ್ವಾಗತ ಮಾಡಿಕೊಂಡ್ರು. ಬನ್ನಿ ಅವ್ರನ್ನ ಮಾತಾಡ್ಸೋಣ, ಏನು ಅಡುಗೆ ಮಾಡ್ತಾರೆ ಅಂತ ಅವ್ರನ್ನೇ ಕೇಳೋಣ.
ನನ್ನ ಹೆಸರು ನೇತ್ರಾವತಿ ಅಂತ. ನಮ್ಮ ಗ್ರಾಮ ಬಂದುಬಿಟ್ಟು ಚಿಕ್ಕೋಬನಹಳ್ಳಿ. ನಾನು ಇವತ್ತು ವಿಶೇಷವಾಗಿ ಏನಂತಂದರೆ ನವಣಕ್ಕಿ ದೋಸೆಯನ್ನು ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕೆ ಅಂತಂದರೆ ನವಣಕ್ಕಿದು ವಿಶೇಷ ಏನಂತಂದರೆ ಅದರಲ್ಲಿ ಫೈಬರ್ ಕಂಟೆಂಟು ತುಂಬ ಇರುತ್ತೆ. ಡಯಾಬಿಟಿಕ್ನವ್ರಿಗೆ ಏನಂದರೆ ಭಾಳ ತುಂಬ ಹೆಲ್ಪ್ ಆಗುತ್ತೆ. ಬರೀ ಡಯಾಬಿಟಿಕ್ ಒಂದೇ ಅಲ್ಲ, ಎಲ್ಲ ಒಂದು ಜನ್ರೇಷನ್ಗೂ ಕೂಡ ಇದು ಹೆಲ್ಪ್ ಆಗುತ್ತೆ.
ಇವಾಗ ಬೇಕಾಗುವಂತಹ ಪದಾರ್ಥಗಳು ಹೇಳ್ತೀರಾ?
ಓಕೆ, ಇದು ನವಣಕ್ಕಿ ಬೇಕು ಇದಕ್ಕೆ, ಮತ್ತು ಕೆಂಪಕ್ಕಿ ಬೇಕು. ನೀವು ಕೆಂಪಕ್ಕಿನಾದರೂ ಯೂಸ್ ಮಾಡ್ಬೋದು, ಇಲ್ಲ ಅಂತಂದರೆ ನ್ಯಾಯಬೆಲೆ ಅಂಗಡಿಯಲ್ಲಿ ಸಿಗ್ತಕ್ಕಂಥ ಅಕ್ಕಿ ಕೂಡ ಯೂಸ್ ಮಾಡ್ಬೋದು, ಬೇರೆ ಯಾವ ಅಕ್ಕಿ ಕೂಡ ಯೂಸ್ ಮಾಡ್ಬೋದು. ಏಕೆಂದರೆ ಇದು ಡಯಾಬಿಟಿಕ್ನವ್ರಿಗೆ ಒಳ್ಳೇದಾಗಿರೋದ್ರಿಂದ, ಇದರಲ್ಲಿ ಫೈಬರ್ ಕಂಟೆಂಟ್ ಜಾಸ್ತಿ ಇರೋದ್ರಿಂದ ಈ ಅಕ್ಕಿನ ತೊಗೊಳ್ತಾ ಇದ್ದೀನಿ. ಮತ್ತು ಇದಕ್ಕೆ ಬೇಕಾಗಿರ್ತಕ್ಕಂಥದ್ದು ಉದ್ದಿನಬೇಳೆ ತೊಗೋಬೇಕು, ಮತ್ತು ಸ್ವಲ್ಪ ಪ್ರಮಾಣದಲ್ಲಿ ಅವಲಕ್ಕಿ ತೊಗೋಬೇಕು, ಮತ್ತು ಮೆಂತ್ಯಕಾಳು ಮೇಯ್ನಾಗಿ ಇದಕ್ಕೆ ಒಳ್ಳೆಯದು, ಇದನ್ನು ಕೂಡ ತೊಗೋಬೇಕು, ಮತ್ತು ಕಡಲೆಬೇಳೆ ತೊಗೋಬೇಕು, ಮತ್ತು ಜೀರಿಗೆ ಬೇಕಾಗುತ್ತೆ, ಮತ್ತು ಸಣ್ಣದಾಗಿ ಹೆಚ್ಚಿರ್ತಕ್ಕಂಥ ಒಂದು 2ರಿಂದ 3 ಗಡ್ಡೆ ಈರುಳ್ಳಿ, ಮತ್ತು ಸಬ್ಬಾಕ್ಷಿ ಸೊಪ್ಪು, ಮತ್ತು ಕೊತ್ತಂಬರಿ, ಸ್ವಲ್ಪ ಮೆಣಸಿನ್ಕಾಯಿ, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಇಷ್ಟು ಇದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸು. ಜೊತೆಗೆ ಸ್ವಲ್ಪ ಉಪ್ಪು ಬೇಕಾಗುತ್ತೆ, ಮತ್ತು ಸೋಡಾ ಪುಡಿ ಬೇಕು.
ಅಂದರೆ ಇದೆಲ್ಲ ಚಟ್ನಿ ಮಾಡಲಿಕ್ಕೋಸ್ಕರ ಇಟ್ಕೊಂಡಿದ್ದೀರಾ?
ಹೌದು ಮೇಡಮ್, ಇದಕ್ಕೆ ಕಾಯಿ ಚಟ್ನಿಗೆ ಜೊತೆಗೆ ಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸ್ ಅಂತಂದರೆ ಹಸಿ ಕೊಬ್ಬರಿ, ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ನಮಗೆ ಎಷ್ಟು ಬೇಕೋ ಅಷ್ಟು ಹುಣಸೆಹಣ್ಣು, ಮತ್ತು ಸ್ವಲ್ಪ ಪ್ರಮಾಣದಲ್ಲಿ ಶೇಂಗಾ ಬೀಜ, ಮತ್ತು ಉಪ್ಪು, ಇಷ್ಟನ್ನು ಹಾಕ್ಬಿಟ್ಟು ಚಟ್ನಿ ಮಾಡ್ತಕ್ಕಂಥದ್ದು.
ಇವಾಗ ಬೇಕಾಗಿರುವಂತಹ ಸಾಮಗ್ರಿಗಳೆಲ್ಲ ಹೇಳಿದ್ದೀರಾ, ಇದನ್ನೇ ರುಬ್ಕೊಬೇಕಾ?
ಹಾಂ ಮೇಡಮ್, ಈಗ ಅದು ಒನ್ ಡೇ ಮುಂಚೆನೇ ನಾವು ನೆನೆ ಇಟ್ಕೋಬೇಕು. ಸುಮಾರು 8ರಿಂದ 10 ತಾಸು ಇದು ನೆನಿಬೇಕು.
ಹ್ಞೂ
ನೆಂದರೆ ಮಾತ್ರ ಮಾಡ್ಲಿಕ್ಕೆ ಬರುತ್ತೆ. ಏಕೆಂದರೆ ಇದು ನವಣೆ ಅಕ್ಕಿ ಬಂದುಬಿಟ್ಟು ತುಂಬ ನೆನಿಬೇಕು. ನೆನಿಲಿಲ್ಲ ಅಂತಂದರೆ ಫೈಬರ್ ಕಂಟೆಂಟು ನಮಗೆ ಇದಾಗೋದಿಲ್ಲ.
ಹ್ಞೂ
ಜೊತೆಗೆ ಅಕ್ಕಿ ಗಟ್ಟಿ ಇರೋದ್ರಿಂದ ನಮಗೆ ಜಾಸ್ತಿ ನೆನಿಬೇಕಿದು.
ಓ, ಹಾಗಾದ್ರೆ ನೆನಿಬೇಕು. ಅದಕ್ಕೆ ಇವರು ಹಿಂದಿನ ದಿವಸನೇ ನೆನೆಸಿ ಹಿಟ್ಟು ರೆಡಿ ಮಾಡ್ಕೊಂಡಿದ್ದಾರೆ.
ಹಾಂ, ಹಿಂದಿಂದ
ಇವಾಗ ಆ ಹಿಟ್ಟು ತೋರಿಸ್ತಾರೆ.
ಈಗ ನಾನು ಇಷ್ಟು ಇಂಗ್ರೀಡಿಯೆಂಟ್ಸನ್ನೆಲ್ಲ ನಾನು ಒನ್ ಡೇ ಮುಂಚೆನೇ ನೆನೆ ಇಟ್ಕೊಂಡಿದ್ದೀನಿ. ನೆನೆ ಇಟ್ಕೊಂಡ್ಬಿಟ್ಟು ಇದನ್ನು ಈ ರೀತಿಯಾಗಿ ಬಂದಿದೆ ಇದು.
ಅದೇ ಒಂದು ದೋಸೆ ಅದಕ್ಕೆ ಎಲ್ಲ ಕಲಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀರಾ.
ಹಾಂ, ಪಡ್ಡು ಮಾಡಬೇಕಂತಂದರೆ ಇದರಲ್ಲಿ ಪಡ್ಡು ಕೂಡ ಮಾಡ್ಬೋದು. ಬಟ್ ಅದಕ್ಕೆ ಏನು ಮಾಡಬೇಕಂದ್ರೆ ದೋಸೆಗೆ ಸ್ವಲ್ಪ ನೀರಿನ ಪ್ರಮಾಣ ಜಾಸ್ತಿ ಮಾಡ್ಕೋಬೇಕು. ಪಡ್ಡು ಬೇಕು ಅಂತಂದರೆ ಸ್ವಲ್ಪ ಗಟ್ಟಿಯಾಗಿ ಮಾಡ್ಕೋಬೇಕು.
ಇವಾಗ ನಮಗೆ ಪಡ್ಡು ತೋರಿಸ್ತಾ ಇದ್ದೀರಾ, ದೋಸೆ ತೋರಿಸ್ತಾ ಇದ್ದೀರಾ?
ಮೇಡಮ್, ದೋಸೆನೂ ಮಾಡ್ಬೋದು, ಪಡ್ಡು ಮಾಡ್ಬೋದು. ಈಗ ನಾನು ದೋಸೆ ತೋರಿಸ್ತಾ ಇದ್ದೀನಿ.
ದೋಸೆ ತೋರಿಸ್ತಾ ಇದ್ದೀರಾ, ಸರಿ. ಪ್ರಾರಂಭ ಮಾಡೋಣ.
ಹಾಂ, ಓಕೆ ಮೇಡಮ್. ಇದಕ್ಕೆ ನಾನು ಆಲ್ರೆಡಿ ಆಗಲೇ ಉಪ್ಪು ಮತ್ತು ಸೋಡಾ ಪುಡಿ ಎರಡನ್ನೂ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊತಾ ಇದ್ದೀನಿ, ಮತ್ತು ಸಬ್ಬಕ್ಕಿ ಸೊಪ್ಪನ್ನು ಹಾಕ್ಕೋತಾ ಇದ್ದೀನಿ.
ಅಂದರೆ ಮೆಣಸಿನ್ಕಾಯಿ ಅಂದರೆ ನಮಗೆ ಖಾರ ಏನಾದರೂ ಜಾಸ್ತಿ ಬೇಕಂದರೆ ಒಂದೆರಡು ಮೆಣಸಿನ್ಕಾಯಿ ಜಾಸ್ತಿನೂ ಹಾಕೊಬೋದು.
ಹಾಕೋಬೋದು ಮೇಡಮ್, ನಮಗೆ ಖಾರ ಎಷ್ಟು ಬೇಕೋ ಅಷ್ಟನ್ನು ನಾವು ಹಾಕ್ಕೋಬೋದು. ಮತ್ತು ಜೊತೆಗೆ ಸ್ವಲ್ಪ ಜೀರಿಗೆ ಹಾಕೋತಾ ಇದ್ದೀನಿ. ಇದು ಹೆಲ್ತ್ಗೂ ಕೂಡ ಒಳ್ಳೆಯದು ಅಂತೇಳಿ ಜೀರಿಗೆನೂ ಹಾಕ್ಕೊತಾ ಇದ್ದೀನಿ. ಹಾಗಾಗಿ ಸ್ವಲ್ಪ ಅರಿಶಿನ ಪುಡಿ ಕೂಡ ಹಾಕ್ಕೋತಾ ಇದ್ದೀನಿ. ಈಗ ಇದೆಲ್ಲದನ್ನು ಕೂಡ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ದೋಸೆ ಅದಕ್ಕೆ ಮಾಡ್ಕೋಬೇಕು. ಹಚ್ಕೊಂಡು ತವ ಇಡ್ತಾ ಇದ್ದೀನಿ.
ಅಂದರೆ ಇದು ತವಾನೇ ಒಂದು ಸ್ವಲ್ಪ ವಿಶೇಷವಾಗಿದೆ, ಎಷ್ಟು ದಪ್ಪ ಇದೆ
ಇದು ಉಕ್ಕಿಂದು ಮೇಡಮ್. ಈಗ ನಾವು ನಾನ್ ಸ್ಟಿಕ್ ಎಲ್ಲ ಯೂಸ್ ಮಾಡಿದರೆ ಏನಾಗುತ್ತೆ ಅಂದರೆ ನಮಗೆ ಆರೋಗ್ಯಕ್ಕೆ ಹಾನಿಕರ. ಹಾಗಾಗಿ ನಾವು ಯಾವುದನ್ನು ಕೂಡ ಬಳಸಬಾರ್ದು. ಜಾಸ್ತಿಯಾಗಿ ನಾವು ಉಕ್ಕಿಂದ್ರಲ್ಲಿ ಮಾಡೋದ್ರಿಂದ ನಮಗೆ ಹೆಲ್ತಿಗೆ ಒಳ್ಳೆಯದು.
ಅಂದರೆ ಇದು ಹುಕ್ಕ, ಇದು ತುಂಬ ಭಾರನೂ ಇದೆ.
ಹೌದು ಮೇಡಮ್. ಇಲ್ಲ ಅಂಥೇಳಿ ಚೆಕ್ ಮಾಡಲಿಕ್ಕೆ ನಾನು ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ. ಈಗ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಹೆಂಚು ಏನಾದರೂ ಜಾಸ್ತಿ ಕಾದಿತ್ತು ಅಂತಂದರೆ ಸ್ವಲ್ಪ ಕಡಿಮೆ ಆಗುತ್ತೆ. ಈಗ ನಮಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೋಬೋದು. ಪ್ರಮಾಣದಲ್ಲಿ ದೊಡ್ಡದು ಬೇಕು ಅಂದರೆ ದೊಡ್ಡದು ಮಾಡ್ಬೋದು, ಚಿಕ್ಕದು ಬೇಕು ಅಂದರೆ ಚಿಕ್ಕದಾಗಿ ಮಾಡ್ಕೋಬೋದು. ನಮ್ಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಮಾಡ್ಕೋಬೋದು.
ಎಣ್ಣೆ ತುಪ್ಪ ಎಲ್ಲ ಬಳಸ್ಬೋದಾ ಇದಕ್ಕೆ?
ಮೇಡಮ್, ಇದಕ್ಕೆ ನಾವು ತುಪ್ಪ ಬೇಕು ಅಂತಂದರೆ ತುಪ್ಪ ಹಾಕ್ಕೋಬೋದು. ಈಗ ಇಲ್ಲ ಅಂತಂದರೆ ನಮಗೆ ಎಣ್ಣೆನೂ ಹಾಕ್ಕೊಂಡು ಮಾಡ್ಬೋದು. ತುಂಬ ಜನ ಜಾಸ್ತಿ ಬೇಕಾಗಲ್ಲ ನಮಗೆ.
ಈಗ ನೀವು ಎಣ್ಣೆ ಹಾಕ್ತಾ ಇದ್ದೀರಾ?
ಹಾಂ ಮೇಡಮ್, ಈಗ ಎಷ್ಟು ಬೇಕೋ ಅಷ್ಟು ನಾವು ಎಣ್ಣೆಯನ್ನು ಹಾಕ್ಕೋಬೋದು.
ಹಾಂ,
ನಮಗೆ ಎಣ್ಣೆ ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕ್ಕೋಬೋದು, ಸ್ವಲ್ಪ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೋಬೋದು. ಈಗ ದೋಸೆ ಬೆಂದಿದೆಯಾ ಇಲ್ಲ ಅಂತೇಳಿ ನೋಡೋಣ. ಈಗ ನಾವು ಒಂದು ಕಡೆ ಬೇಕು ಅಂತಂದರೆ ಈ ಮೇಲ್ಗಡೆದು ಪ್ರಮಾಣ ಜಾಸ್ತಿ ಬೆಂದಿರಲ್ಲ, ಹಾಗಾಗಿ ನಾವು ಮತ್ತೆ ಈ ಕಡೆ ಹಾಕಿಬಿಟ್ಟು ಬೇಯಿಸಬೇಕು. ಬೇಯಿಸಿದರೆ ತುಂಬ ಎರಡೂ ಕಡೆನೂ ಚೆನ್ನಾಗಿ ಬೇಯುತ್ತೆ.
ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ ನವಣೆ ದೋಸೆ.
ಈಗ ಚಟ್ನಿ ಬೇಕಾಗುತ್ತೆ. ಚಟ್ನಿಗೆ ಬೇಕಾಗಿರ್ತಕ್ಕಂಥದ್ದು ಶೇಂಗಾ ಬೀಜ ಮತ್ತು ಕೊಬ್ಬರಿ. ಇದು ನಮಗೆ ಖಾರಕ್ಕೆ ಎಷ್ಟು ಬೇಕಷ್ಟು ಮೆಣಸಿನ್ಕಾಯನ್ನು ಹಾಕ್ಕೋಬೇಕು. ಮತ್ತು ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಹುಣಸೆಹಣ್ಣು. ನಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೋಬೇಕು. ಮತ್ತು ನಾವೇನು ಮಾಡಬೇಕು ಅಂತಂದರೆ ಪಿಂಗಾಣಿನಲ್ಲಿ ನಾವು ಯೂಸ್ ಮಾಡಬೇಕು. ನಾವು ಪ್ಲಾಸ್ಟಿಕ್ಕನ್ನು ಯಾವುದೇ ಕಾರಣಕ್ಕೂ ಯೂಸ್ ಮಾಡಬಾರ್ದು ಉಪ್ಪು ಹಾಕಲಿಕ್ಕೆ. ಇದು ಒಂದು ಹೆಲ್ತಿಯಾಗಿರುತ್ತೆ. ಈಗ ನಾನು ಚಟ್ನಿ ಮಾಡ್ತಕ್ಕಂಥದ್ದು ವಿಧಾನನ ತೋರಿಸ್ತಾ ಇದ್ದೀನಿ. ಈಗ ಎಲ್ಲರೂ ಕಾಮನ್ನಾಗಿ ಮಿಕ್ಸಿಯಲ್ಲಿ ಹಾಕ್ತಾರೆ, ಬಟ್ ನಾನು ಮಿಕ್ಸಿಯಲ್ಲಿ ಹಾಕ್ತಾ ಇಲ್ಲ. ಈಗ ನಮ್ಮನೆಯಲ್ಲಿ ಒಳ್ಕಲ್ಲಿದೆ, ಅದು ಹಿಂದಿನ ಕಾಲದಿಂದನೂ ನಾವು ಯೂಸ್ ಮಾಡ್ತಾ ಇದ್ದಾರೆ ನಮ್ಮ ತಾತ ಅಜ್ಜಿಯವರೆಲ್ಲ. ಹಾಗಾಗಿ ನಾನೀಗ ಚಟ್ನಿಯನ್ನು ಒಳಕಲ್ಲಲ್ಲಿ ಹಾಕಿ ರುಬ್ಬಂಥದ್ದನ್ನ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ನಾವು ಮೆಣಸಿನ್ಕಾಯಿನೂ ಹುರ್ಕೋಬೇಕು. ಹಾಗಾಗಿ ಸ್ವಲ್ಪ ಮೆಣಸಿನ್ಕಾಯಿನೂ ಹುರ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿನೂ ಹುರ್ಕೊಳ್ತಾ ಇದ್ದೀನಿ. ಇದು ಸುಮಾರು ಅಂದರೆ ಒಂದು 5ರಿಂದ 6 ಜನ ಊಟ ಮಾಡ್ಬೋದು, ಅಷ್ಟು ಪ್ರಮಾಣದಲ್ಲಿ ಇರುತ್ತೆ.
ಹ್ಞೂ
ಇದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ. ಮತ್ತು ಇದು ಅಂತಂದರೆ ಈಗ ಬೆಂಗಳೂರು ಸಿಟಿನಲ್ಲಿ ಏನು ಮಾಡ್ತಾ ಇದ್ದಾರೆ ಅಂತಂದರೆ ಎಲ್ಲರೂ ಮಿಕ್ಸಿಯಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ಈಗ ನಾನೇನು ಮಾಡ್ತಾ ಇದ್ದೀನಿ ಅಂತಂದರೆ ನಮ್ಮ ಮನೆಯಲ್ಲಿ ಒಳ್ಕಲ್ಲಿದೆ, ನಾನು ಒಳ್ಳಿನಲ್ಲೇ ಚಟ್ನಿ ರುಬ್ತಾ ಇದ್ದೀನಿ.
ಹ್ಞೂ
ಏಕೆಂತಂದರೆ ಈಗ ನಾನು ದೋಸೆ ಮಾಡೋದ್ರಲ್ಲಿ ಚಟ್ನಿನೂ ರೆಡಿ ಮಾಡಿ ಇಟ್ಕೊಂಡ್ರೆ ನಾವು ಒಳ್ಕಲ್ಲಲ್ಲಿ ಈಸಿಯಾಗಿ ರುಬ್ತಾ ಇರ್ಬೋದು, ನಮ್ಮ ಕೈ ಕಾಲ್ಗೂ ಎಕ್ಸಸೈಸ್ ಆಗುತ್ತೆ. ಹಾಗಾಗಿ ನಾವು
ಅಂದರೆ ಇವಾಗ ನಮಗೆ ಮಿಕ್ಸಿಲಿ ರುಬ್ಬೋದಲ್ಲ, ಒಳಕಲ್ಲಲ್ಲಿ ರುಬ್ಬಿ ಚಟ್ನಿ ಮಾಡೋದು ತೋರಿಸ್ತೀರಾ?
ಹಿಂದಿಂಗ ಈಗ ನಾವೆಲ್ಲ ಏನು ಮಾಡೋದಂದರೆ ವ್ಯಾಯಾಮ ಅವೆಲ್ಲ ಮಾಡ್ತಾ ಇದ್ದೀವಿ, ಕೈ ಕಾಲುಗಳ ನೋವಿಗೆ ಎಲ್ಲ.
ಖಂಡಿತ.
ಈಗ ನಾವೇನು ಮಾಡ್ತಾಯಿದ್ದೀವಿ ಅಂದರೆ ಚಟ್ನಿ ರುಬ್ಬೋದ್ರಿಂದ ಕೈಗೆಲ್ಲ ಬೆರಳುಗಳಿಗೆ ಎಲ್ಲ ಎಕ್ಸಸೈಸ್ ಆಗುತ್ತೆ.
ಹೌದೌದು.
ಹಾಗಾಗಿ ನಾವು ಒಳ್ಕಲ್ಲಲ್ಲಿ ರುಬ್ಬೋದ್ರಿಂದ ನಮ್ಗೆ ಹೆಲ್ತಿಗೂ ಕೂಡ ಒಳ್ಳೆಯದಾಗುತ್ತೆ.
ಸಾಕಾಗುತ್ತಾ ಇದು? ಈಗ ಎಣ್ಣೆ ಹಾಕ್ಕೊಂಡು ಮೆಣಸಿನ್ಕಾಯಿ ಹುರ್ಕೊಂಡಿದ್ದೀರಾ, ಈಗ ಇದೆಲ್ಲ ಒಳಕಲ್ಲಲ್ಲಿ ರುಬ್ತೀರಾ?
ಹುರ್ಕೊಂಡಿದ್ದೀನಿ. ಹೌದು ಮೇಡಮ್. ಈಗ
ಹ್ಞೂ ನೋಡಿ, ರುಬ್ಬೋ ಕಲ್ಲು ಎಷ್ಟು ಚೆನ್ನಾಗಿದೆ. ಇವಾಗೆಲ್ಲ ಸಿಟಿ ಕಡೆ ಎಲ್ಲ ನಾವೆಲ್ಲ ಮಿಕ್ಸಿಗೆ ಹಾಕ್ತೀವಿ. ಇವರು ವಿಶೇಷವಾಗಿ ಇವತ್ತು ಹೊರಲಲ್ಲಿ ರುಬ್ಬಿ ನಮಗೆ ಚಟ್ನಿ ಕೊಡ್ತಾ ಇದ್ದಾರೆ.
ಈಗ
ಎಲ್ಲ ಒಟ್ಟಿಗೆ ಹಾಕ್ಕೊಂಡು ರುಬ್ಬಿಡ್ತೀರಾ?
ಹೌದು ಮೇಡಮ್. ಈಗ ಮೆಣಸಿನ್ಕಾಯಿನೂ ಶೇಂಗಾ ಬೀಜನೂ ಕೊಬ್ಬರಿ ಎಲ್ಲದನ್ನೂ ಹಾಕ್ಕೋಬೋದು.
ಹ್ಞೂ ಅಂದರೆ ಇದು ಮಾಡೋದ್ರಿಂದ ನಿಜಕ್ಕೂ ಎಕ್ಸಸೈಸ್ ಆದಂಗೆ ಆಗುತ್ತೆ, ವ್ಯಾಯಾಮ ಆದಂಗೆ ಆಗುತ್ತೆ.
ಹೌದು ಮೇಡಮ್. ಹೌದು
ಬೆಂಗಳೂರು ಸೈಡೆಲ್ಲ ನಾವೆಲ್ಲ ಜಿಮ್ಮು ವಾಕಿಂಗು ಅಂತೆಲ್ಲ ಹೋಗ್ತೀವಿ, ಆದರೆ ಮನೆಯಲ್ಲಿ ನೀವೆಲ್ಲ ಇಲ್ಲಿ ಕೆಲಸ ಮಾಡಿಬಿಟ್ಟೆ ಒಂಥರ ಎಕ್ಸಸೈಸ್ ಆಗಿಬಿಡುತ್ತೆ ನಿಮಗೆ.
ಹೌದು ಮೇಡಮ್. ಈ ಥರ ಈಸಿಯಾಗಿ ರುಬ್ಬೋದು, ಒಂದು 5 ನಿಮಿಷಕ್ಕೆ ರುಬ್ಬಿಡ್ಬೋದು ಮೇಡಮ್ ಇದನ್ನು.
ಹಾಂ.
ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೋಬೇಕು ಇದಕ್ಕೆ. ಈಗ ಒಳಕಲ್ಲಲ್ಲಿ ಚಟ್ನಿನ ರುಬ್ಬಿಟ್ಕೊಂಡಿದ್ದೀನಿ.
ಹ್ಞೂ
ಈಗ ಇದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ಕೊಳ್ಳೋಣ ಟೇಸ್ಟಿಗೆ.
ಹ್ಞೂ
ಈಗ ಒಂದು ಸಣ್ಣ ಒಂದು ಪಾತ್ರೆಯನ್ನು ತೊಗೊಂಬಿಟ್ಟು ಒಗ್ಗರಣೆಗಿಡೋಣ,
ಪರಿಮಳ ತುಂಬ ಚೆನ್ನಾಗಿ ಬರ್ತಿದೆ ಒಳಕಲ್ಲಿಂದ ರುಬ್ಬಿರೋದು ಚಟ್ನಿ.
ಚೆನ್ನಾಗಿರುತ್ತೆ. ಈಗ ನಮಗೆ ಏನಂತಂದರೆ ತುಪ್ಪನಾದರೂ ಹಾಕ್ಕೋಬೋದು, ಇಲ್ಲಾಂತಂದರೆ ಎಣ್ಣೆ ಆದರೂ ಹಾಕ್ಕೋಬೋದು.
ನೀವು
ಒಂದೆರಡು ಸ್ಪೂನ್ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ.
ಹಾಂ,
ಇದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆ ಕಾಳು ಹಾಕ್ಕೊಳ್ತಾ ಇದ್ದೀನಿ,
ಅಂದರೆ ರುಚಿ ಹೆಚ್ಚಾಗುತ್ತಾ?
ರುಚಿ ಟೇಸ್ಟ್ ಚೆನ್ನಾಗಿರುತ್ತೆ ಅಂಥೇಳಿ. ಇದಕ್ಕೆ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಕರ್ಬೇವಿನ ಸೊಪ್ಪು ನಮ್ಮನೆಯಲ್ಲೇ ಬೆಳೆದಿರ್ತಕ್ಕಂಥದ್ದು, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ.
ಈಗ ಸ್ವಲ್ಪ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತೇಳಿ. ಇದು ಆಪ್ಷನಲ್ಲು, ನಿಮಗೆ ಬೇಕಾದರೆ ಹಾಕ್ಕೋಬೋದು, ಇಲ್ಲ ಅಂತಂದರೆ ಬಿಡ್ಬೋದು.
ಹೌದು, ನಾನು ಯಾಕಂದರೆ ಈರುಳ್ಳಿ ಹಾಕೋದಿಲ್ಲ ತುಂಬ ಜನ, ಆದರೆ ನೀವು ಸ್ವಲ್ಪ ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಒಂದು ಸ್ವಲ್ಪ.
ಹೌದು ಮೇಡಮ್, ಇದು ಡೈಜೆಷನ್ನಿಗೆ ಒಳ್ಳೆಯದಲ್ಲ, ಹಾಗಾಗಿ ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಬೇಯಿಸಬಾರ್ದು, ಬೇಯಿಸಿದರೆ ಚೆನ್ನಾಗಿರಲ್ಲ, ಹಾಗಾಗಿ ಸಾಕಾಗುತ್ತೆ ಇದು.
ಹಾಂ, ಇವಾಗ ಇದನ್ನು ಮಿಕ್ಸ್ ಮಾಡ್ತೀರಾ?
ಹೌದು ಮೇಡಮ್. ಈಗ ಇದನ್ನು ಕೆಳಗೆ ಇಳಿಸ್ಕೊಂಡ್ಬಿಟ್ಟು ಚಟ್ನಿಯನ್ನು ಮಿಕ್ಸ್ ಮಾಡಬೇಕು.
ಹಾಂ,
ಅಕ್ಕಿ ದೋಸೆ ಮಾಡಿದ್ದೀನಿ, ಜೊತೆಗೆ ಕಾಯಿ ಚಟ್ನಿ ಮಾಡಿದ್ದೀನಿ ಮೇಡಮ್. ಟೇಸ್ಟ್ ಮಾಡಿ ಯಾವ ಥರ ಇದೆ ಅಂತೇಳಿ.
ನೋಡಲಿಕ್ಕೆ ತುಂಬ ಚೆನ್ನಾಗಿ ಕಾಣ್ತಾ ಇದೆ. ನಾವೆಲ್ಲ ನವಣೆ ಕಡಿಮೆ ಬಳಸೋದು, ಆದರೆ ಫೈಬರ್ ಕಂಟೆಂಟ್ ಇದೆ, ಬಳಸಬೇಕು. ಇವರಂತೂ ಮನೇಲಿ ಮಾಡ್ತಾ ಇರ್ತಾರಂತೆ, ಹಾಗಾಗಿ ಬನ್ನಿ ನೋಡೋಣ ಹೇಗಿದೆ, ಟೇಸ್ಟ್ ಮಾಡೋಣ. ಬಿಸಿ ಬಿಸಿ ದೋಸೆ, ಕಾಯಿ ಚಟ್ನಿ, ಅದು ಹೊರಲಿಂದ ರುಬ್ಬಿರುವಂಥದ್ದು.
ದೋಸೆ ಮತ್ತು ಕಾಯಿ ಚಟ್ನಿ.
ನೋಡೋಕ್ಕಂತೂ ತುಂಬ ಚೆನ್ನಾಗಿದೆ, ಪರಿಮಳನೂ ತುಂಬ ಚೆನ್ನಾಗಿ ಬರ್ತಾ ಇದೆ, ತುಂಬ ಚೆನ್ನಾಗಿದೆ. ಇದಕ್ಕೆ ಈರುಳ್ಳಿ ಹಾಕಿ ಒಗ್ಗರಣೆ ಮಾಡಿದ್ರಲ್ಲ, ಅದು ವಿಶೇಷ ಅನಿಸುತ್ತೆ. ಸ್ವಲ್ಪ ಕ್ರಿಸ್ಪಿ ಅಂದರೆ ಕರುಮ್ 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 ಅಂತ ಇದೆ ಈರುಳ್ಳಿ.
ಹೌದು ಮೇಡಮ್, ದೋಸೆನಲ್ಲೂ ಹಾಕಿದ್ದೀವಿ ಸ್ವಲ್ಪ ಅದರಲ್ಲೆಲ್ಲ ಈರುಳ್ಳಿ ಅದೆಲ್ಲ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೂ ಅದಕ್ಕೂ ಜೊತೆ ಕಾಂಬಿನೇಷನ್ ಆಗಿ.
ಇಲ್ಲ, ತುಂಬ ಚೆನ್ನಾಗಿದೆ, ವಿಶೇಷವಾದಂತಹ ಅಡುಗೆ. ಅದು ನನಗೊಂಥರ ಫೀಲ್ ಕೊಡ್ತಾ ಇದೆ, ಆ ಈರುಳ್ಳಿ ಕರುಮ್ ಕರುಮ್ ಅಂತ ಇರೋದು ಒಂಥರ ರುಚಿ ಹೆಚ್ಚು ಮಾಡ್ತಾ ಇದೆ.
ಹೌದು
ನೋಡಿದ್ರಲ್ಲ, ತುಂಬ ಚೆನ್ನಾಗಿದೆ. ನೀವು ಸಹ ಮನೆಯಲ್ಲೇ ಮಾಡಿಕೊಂಡು ತಿನ್ನಬಹುದು, ಆರೋಗ್ಯ ಸಹ ಹೆಚ್ಚಿಸ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಧನ್ಯವಾದಗಳು. ನವಣೆ ದೋಸೆ ನಿಜಕ್ಕೂ ತುಂಬ ಚೆನ್ನಾಗಿದೆ. ಇದನ್ನ ನೀವು ಮನೇಲಿ ಮಾಡಿಕೊಂಡು ತಿನ್ಕೊಂಡು ಆರೋಗ್ಯ ಸಹ ಹೆಚ್ಚಿಸ್ಕೊಬಹುದು. ಯಾಕಂದ್ರೆ ನೇತ್ರಾವತಿಯವರು ನಮಗೆ ಇಷ್ಟು ಒಳ್ಳೆ ದೋಸೆ ಹಾಗೂ ಚಟ್ನಿ ಮಾಡಿಕೊಟ್ಟಿದ್ದಾರೆ. ಧನ್ಯವಾದ ತಿಳಿಸ್ತೀನಿ ನಮ್ಮ ಕಾರ್ಯಕ್ರಮದ ಬಗ್ಗೆ. ಯಾಕಂದ್ರೆ ನಾನು ಬೆಂಗಳೂರಿಂದ ಬಂದಿದ್ದೀನಿ, ಒಂದು ಒಳ್ಳೆ ರುಚಿಯಾದಂತಹ ಅಡುಗೆ ಮಾಡ್ಕೊಟ್ಟಿದ್ದೀರಾ. ಏನ್ ಅನಿಸ್ತಿದೆ ನಿಮ್ಗೆ?
ಮೇಡಮ್, ನೀವು ಅಲ್ಲಿಂದ ಇಲ್ಲಿಗೆ ಬಂದುಬಿಟ್ಟು ನವಣೆ ದೋಸೆಯನ್ನು ಸವಿತಾ ಇದ್ದೀರಲ್ಲ, ನಂಗೆ ತುಂಬ ಖುಷಿ ಆಯಿತು. ಯಾಕೆಂದರೆ ಇದನ್ನು ಎಲ್ಲರೂ ಕೂಡ ಮನೆಯಲ್ಲಿ ಮಾಡಿ ಮಕ್ಕಳಿಗೆಲ್ಲ ಕೊಡಿ, ಒಳ್ಳೆ ಹೆಲ್ತಿ ಫುಡ್ಡು, ಎಲ್ರಿಗೂ ಒಂದು ಆರೋಗ್ಯ ಚೆನ್ನಾಗಿರಲಿ ಅಂತೇಳಿ ನಾನು ಈ ಮೂಲಕ ಆಶಿಸ್ತಾ ಇದ್ದೀನಿ ಎಲ್ರಿಗೂ ಕೂಡ.